ಭಗವದ್ಗೀತೆಯ ಹನ್ನೆರಡನೇ ಅಧ್ಯಾಯದ ಹತ್ತನೇ ಶ್ಲೋಕದಲ್ಲಿ ಕೃಷ್ಣ ಪರಮಾತ್ಮ ಭಕ್ತಿಯ ಬಗ್ಗೆ ಅರ್ಜುನನಿಗೆ ಸರಳವಾದಂತಹ ರೂಪವನ್ನು ಉಪದೇಶ ಮಾಡ್ತಾ ಇದ್ದಾನೆ. ಅಭ್ಯಾಸೇಪ್ಯಸಮರ್ಥೋಸಿ ಮತ್ಕರ್ಮೋ ಪರಮೋ ಭವ ಮದರ್ಥಮಪಿ ಕರ್ಮಾಣಿ ಕುರ್ವನ್ ಸಿದ್ಧಿಮವಾಪ್ಸಸಿ. ಅಭ್ಯಾಸೆ ಅಭ್ಯಾಸದಲ್ಲಿ, ಅಪಿ ಕೂಡ, ಅಸಮರ್ಥ ಅಸಮರ್ಥನು, ಅಸಿ ಆಗಿದ್ದೀಯೇ, ಮತ್ಕರ್ಮ ನನ್ನ ಕೆಲಸಕ್ಕೆ, ಪರಮಃ ಅರ್ಪಿತನಾಗಿ, ಭವ ಆಗು, ಮತ್ ಅರ್ಥಂ ನನಗಾಗಿ, ಅಪಿ ಕೂಡ, ಕರ್ಮಾಣಿ ಕರ್ಮಗಳನ್ನು, ಕುರ್ವನ್ ಆಚರಿಸುತ್ತಾ, ಸಿದ್ಧಿಂ ಸಿದ್ಧಿಯನ್ನು, ಅವಾಪ್ಸಸಿ ಹೊಂದುತ್ತೀಯೇ. ಈ ಶ್ಲೋಕದ ಒಂದು ಭಾವಾರ್ಥವನ್ನು ನೋಡಿದಾಗ, ಭಕ್ತಿಯೋಗದ ನಿಯಮಗಳನ್ನು ಅಭ್ಯಾಸ ಮಾಡೋದು ನಿನಗೆ ಸಾಧ್ಯವಾಗದಿದ್ದರೆ, ಅಂದ್ರೆ ಪರಮಾತ್ಮ ಭಕ್ತಿಯೋಗದ ಪ್ರಥಮ ಶ್ಲೋಕದಿಂದ ಅರ್ಜುನ ಕೇಳಿದಂಥ ಪ್ರಶ್ನೆಗಳಿಗೆ, ಅಂದ್ರೆ ನಿರಾಕಾರ ಪರಮಾತ್ಮ, ಸಗುಣ ಪರಮಾತ್ಮ ಅಂದ್ರೆ ಏನು, ನಿರಾಕಾರ ಶ್ರೇಷ್ಠೋ ಸಗುಣ ಶ್ರೇಷ್ಠೋ, ಅದೇ ರೀತಿಯಾಗಿ ಮನಸ್ಸಿನಿಂದ ಯಾವ ರೀತಿ ಭಕ್ತಿಯನ್ನು ಮಾಡಬೇಕು, ಬುದ್ಧಿಯಿಂದ ಯಾವ ರೀತಿ ಭಕ್ತಿಯನ್ನು ಮಾಡಬೇಕು, ಬುದ್ಧಿಯನ್ನ ಚಿತ್ತವನ್ನು ನನಗೆ ಯಾವ ರೀತಿ ಅರ್ಪಣೆ ಮಾಡಬೇಕು ಅನ್ನುವಂಥದ್ದನ್ನ ಇಲ್ಲಿಯವರೆಗೆ ಪರಮಾತ್ಮ ಹೇಳ್ಕೊತಾ ಬಂದು, ಇಲ್ಲಿ ಮತ್ತು ಸರಳವಾದಂತಹ ರೀತಿಯಲ್ಲಿ ಅರ್ಜುನನಿಗೆ ಪರಮಾತ್ಮ ಬೋಧಿಸ್ತಾ ಇದ್ದಾನೆ. ನಿನಗೆ ಇಲ್ಲಿಯವರೆಗೆ ಹೇಳಿದಂತಹ ಮನಸ್ಸು, ಬುದ್ಧಿ ಆಗಿರ್ಬೋದು, ನಿರಾಕಾರ, ಸಗುಣ, ಪೂಜೆ ಇವೆಲ್ಲ ನಿನಗೆ ನೀಗಲಿಲ್ಲ ಅಂತಂದ್ರೆ, ಮಾಡ್ಲಿಕ್ಕೆ ಆಗಲಿಲ್ಲ ಅಂತಂದ್ರೆ, ನೀನು ನನಗಾಗಿ ಕೆಲಸವನ್ನ ಮಾಡು. ಏಕೆಂದರೆ ನನಗಾಗಿ ಕೆಲಸ ಮಾಡುವುದರಿಂದ ನೀನು ಪರಿಮೂ ಪರಿಪೂರ್ಣ ಸ್ಥಿತಿಗೆ ಬರುತ್ತೆ. ಅಂದ್ರೆ ಇಲ್ಲಿವರೆಗೆ ನಿನಗೆ ಜಪ ಮಾಡ್ಲಿಕ್ಕಾಗಲಿಲ್ಲ, ತಪ ಮಾಡೋಕ್ಕಾಗಲಿಲ್ಲ, ಪೂಜಾ ಮಾಡೋಕ್ಕಾಗಲಿಲ್ಲ, ನಿರ್ಗುಣ ಉಪಾಸನೆ ಮಾಡ್ಲಿಲ್ಲ, ಸಗುಣ ಉಪಾಸನೆ ಮಾಡ್ಲಿಕ್ಕಾಗಲಿಲ್ಲ ಅಂದ್ರೂ ನಿನಗೆ ನನಗೆ ಸಂಬಂಧಪಟ್ಟಂತಹ ಕೆಲವೊಂದಷ್ಟು, ಅಂದ್ರೆ ಈ ಯಾರು ಈ ಸೇವೆಯನ್ನ ಮಾಡ್ತಾ ಇದ್ದಾರಲ್ಲ, ಅವರಿಗೆ ನೀನು ಸಹಾಯವನ್ನ ಮಾಡು. ಅಂದ್ರೆ ದೇವಸ್ಥಾನದಲ್ಲಿರುವಂತಹ ದೇವಸ್ಥಾನ ಸ್ವಚ್ಛ ಮಾಡೋದಾಗಿರ್ಬೋದು, ದೇವಸ್ಥಾನ ಕೈಂಕರ್ಯಗಳಿಗೆ ಬೇಕಾದಂಥ ಸಾಮಗ್ರಿಗಳನ್ನು ಒದಗಿಸೋದಾಗಿರ್ಬೋದು, ನೀನು ದುಡಿದಂತಹ ಸಂಪತ್ತಿನಲ್ಲಿ ಆ ಪರಮಾತ್ಮನ ಸೇವೆಗಂತೆ ಅರ್ಪಣೆ ಮಾಡೋದಾಗಿರ್ಬೋದು. ಅದೇ ರೀತಿಯಾಗಿ ಅಲ್ಲಿ ನಡೆಯುವಂತಹ ಯಾವುದೇ ಕಾರ್ಯಗಳಲ್ಲಿ ನೀನು ಪಾಲ್ಗೊಂಡು ಆ ಸೇವೆಯನ್ನ, ಅಂದ್ರೆ ಯಾವುದೇ ರೀತಿ ಪ್ರಸಾದ ಮಾಡುವ ವ್ಯವಸ್ಥೆ ಆಗಿರ್ಬೋದು, ಆ ಪ್ರಸಾದದ ಎಲ್ಲ ಸೇವೆಗಳನ್ನು ಮಾಡೋದಾಗಿರ್ಬೋದು. ಅಂದ್ರೆ ಆ ಒಟ್ಟಿನಲ್ಲಿ ಹೇಳೋದಂದ್ರೆ ಆ ಪರಮಾತ್ಮನ ಸೇವೆಯನ್ನ ಮಾಡ್ತಾ ಇದ್ದಾರಲ್ಲ, ಅವರಿಗೆ ನೀನು ಸಹಾಯವನ್ನ ಮಾಡು ಅನ್ನುವಂಥದ್ದನ್ನ ಪರಮಾತ್ಮ ಈ ಹತ್ತನೇ ಶ್ಲೋಕದಲ್ಲಿ ಸುಂದರವಾಗಿ ವರ್ಣನೆಯನ್ನ ಮಾಡ್ತಾ ಇದ್ದಾನೆ. ಕಾಮ್ ಅಭ್ಯಾಸಾಯಿ ಲಾಗಿ ಕಸು ನಾಹಿ ಮಾ ತುಜಿಯಾ ಅಂಗಿ ತರಿ ಅಹಸ್ಯಾ ಜಿಗಿ ಭಾಗಿ ತೈಸಾಚಿ ಹೇ. ಅರ್ಜುನ ನೋಡು, ನಿನ್ನಲ್ಲಿ ಅಭ್ಯಾಸ ಮಾಡುವ ಶಕ್ತಿ ಇಲ್ಲದಿದ್ದರೆ ನೀನು ಇರುವಂತೆ ರೀತಿಯಲ್ಲಿರು. ಅಂದ್ರೆ ನೀನು ಯಾವ ಸ್ಥಿತಿ ಒಳಗಿದ್ದೀಯಲ್ಲ ಅದೇ ರೀತಿಯಾಗಿ ಇರು. ಅಂದ್ರೆ ಬೇರೆ ಬೇರೆ ಸಾಧನೆಗಳಿಗೆ ನೀನು ಹೋಗಬೇಡ. ಯಾವ ಸ್ಥಿತಿ ಒಳಗಿದ್ದೀಯಲ್ಲ ಅದೇ ಸ್ಥಿತಿಯೊಳಗ ನೀನು ಇಳಿ. ಇಂದ್ರಿಯನ ಕೊಂಡಿ ಭೋಗಾತಿನೇ ತೋಡಿ ಅಭಿಮಾನೋ ಸಂಡಿ ಸ್ವಜಾತಿ ಜಾಹ. ಅಂದರೆ ನಿನ್ನ ಕುಲಧರ್ಮದ ರೀತಿಯಲ್ಲಿ ನಡೆಯು. ಅಂದ್ರೆ ವೇದದಲ್ಲಿ ಹೇಳಿದಂತ ವಾದಂತ ಕರ್ಮಗಳನ್ನು ಮಾಡು. ಯೋಗ್ಯವಾದ ಕರ್ಮಗಳನ್ನು ಮಾಡುತ್ತಾ ನೀನು ಸುಖ ಸರಳ ಮಾರ್ಗವನ್ನು ಮಾಡಿದ್ದಾದರೆ ಅದು ನನಗೇನೆ ಅರ್ಪಣೆಯಾಗ್ತದ. ಅಂದ್ರೆ ವಿಜಯನವರು ಹೇಳ್ತಾರ, ದುರಿತ ಕರ್ಮವನ್ನಲ್ಲದಿರು ಪುಣ್ಯವನೆ ಮಾಡು, ಹರಣ ಅಡಿಬಿಡಿ ಶಾಂತರೊಳನಾಡು, ಕರುಣೆ ಇರಲಿ ಜೀವರೋಳ್ ನೀತಿ ವಿಧನಾಗು. ಬಹಳ ಸುಂದರವಾದಂತಹ ಮಹಾತ್ಮರ ವಾಣಿಯನ್ನು ಕೇಳೋದನ್ನೇ ಅಂತಃಕರಣ ಶುಚಿ ಆಗ್ತದಂತ. ಅಂದ್ರೆ ದುರಿತ ಕರ್ಮವನ್ನೆಲ್ಲ, ಕೆಟ್ಟ ಕರ್ಮಗಳನ್ನ ಕೆಲಸ ಮಾಡನ್ನ ಮಾಡಬೇಡ. ದುರಿತ ಕರ್ಮ ಪುಣ್ಯವನ್ನೇ ಮಾಡಿ, ಪುಣ್ಯವನ್ನೇ ಮಾಡು ಅಂತಂದ್ರೆ ನಿನಗಾಗುವಂತ ಸತ್ಕಾರ್ಯಕ್ಕೆ ಯಾವ ರೀತಿ ಸೇವೆ ಬರ್ತದ, ನೀಗ್ತದ, ಅದನ್ನ ನೀನು ಮಾಡು. ಪುಣ್ಯವನ ಹರನ ಅಡಿಬಿಡಿ. ಯಾರು ಒಳ್ಳೆಯವರನ್ನುವಂತವ್ರದಾರಲ್ಲ ಅವ್ರ ಸೇವೆಯಲ್ಲಿ ನೀನು ಅವ್ರ ಸೇವೆಯನ್ನ ಮಾಡ್ಲಿಕ್ಕೆ ನೀನು ಪ್ರಯತ್ನ ಮಾಡು. ಯಾರು ಒಳ್ಳೆಯವರು ಗುರುಗಳಿದ್ದಾರ ಅವರ ಸೇವೆಯನ್ನು ನೀನು ಮಾಡು. ಅಂದ್ರೆ ಅದು ನನಗೆ ಅರ್ಪಣೆ ಆಗ್ತದ.
ದುರಿತ ಕರ್ಮವಲ್ಲನದರೂ ಪುಣ್ಯವನ ಮಾಡು, ಹರನಾಡಿ ವಿಡಿ ಶಾಂತರ ಕರುಣೆ ಇರಲಿ ಜೀವರು. ಎಲ್ಲರಲ್ಲಿ ಕರುಣೆ ಗುಣೆಯನ್ನು ನೀನು ಕಲಿದುಕೊಳ್ಳ ಕಲಿತುಕೊಳ್ಳು. ಕರುಣೆಯರು ಜೀವ ನೀತಿ ವೆದನಾಗು. ಈ ರೀತಿಯಾಗಿ ನೀನು ಮಾಡಿದ್ದ ಆದರೆ ಈ ಎಲ್ಲ ಹಿಂದೆ ಹೇಳಿದಂತ ಏನು ಆ ಪ್ರಯತ್ನವನ್ನ ಮಾಡ್ತಾ ನನ್ನನ್ನ ನೀನು ಸೇರ್ತಿದ್ದೆಲ್ಲ, ಈ ರೀತಿಯಾಗಿ ಈ ಹೇಳಿದ ಕರ್ಮಗಳನ್ನ, ವಿಹಿತ ಕರ್ಮಗಳನ್ನ ನೀನು ಮಾಡ್ತಾ ಆ ದುರಿತ ಕರ್ಮಗಳನ್ನ ಬಿಡುವುದರಿಂದ ಅದು ನೀನು ನನ್ನ ಸುಖವನ್ನ ನೀನು ಪ್ರಾಪ್ತಿಯನ್ನ ಮಾಡಿಕೊಳ್ಳುತ್ತಿ ಅನ್ನುವಂಥದ್ದನ್ನ ಪರಮಾತ್ಮ ಹೇಳ್ತಾನೆ. ಅದೇ ರೀತಿ ಕುಲಧರ್ಮಾಚಿಯ ಚಾಳಿ ನಿಷೇಧೆಯ ಪಾಳಿ ಮಗ ಸುಖಿಯೇ ತುಜ ಸರಳಿ ವಿಧಿಲೆ ಅಹೈ. ಅದೇ ರೀತಿಯಾಗಿ ಪರಿ ಮನೆ ವಾಚೇ ದೇಹಿ ಜೈಸಾ ಜೋ ವ್ಯಾಪಾರ ಹೋಯಿ ತೋಮಿ ಕರಿತು ಆಹಿ ಐಸಿನ ಮನ. ನೋಡು, ಅರ್ಜುನ ನಿಮಿತ್ತವಾಗಿ ಪ್ರತಿಯೊಬ್ಬರಿಗೆ ಇದನ್ನು ಬೋಧಿಸಿದಂತ ಪರಮಾತ್ಮ ಇಲ್ಲಿ ಅರ್ಜುನನಂತ ಅಲ್ಲ, ಅರ್ಜುನನ ನಿಮಿತ್ತವಾಗಿ ಪರಮಾತ್ಮ ತನ್ನಲ್ಲಿರುವಂತ ಗುಹ್ಯವಾದಂಥದ್ದನ್ನು ಬೋಧಿಸಿದಾಗ ಅರ್ಜುನನಿಗೆ ನಿಮಿತ್ತವಾಗಿ ಆ ಒಂದು ನಾಮಾಮೃತದಿಂದ, ಆ ಪರಮಾತ್ಮನ ಒಂದು ನಾಮಸ್ಮರಣೆಯಿಂದ ಇವತ್ತು ನಾವು ಎಲ್ಲರೂ ಪಾವನ ಆಗ್ತಾ ಇದ್ದೀವಿ. ಯಾವ ಸಹಾಯದಿಂದ ಅಂದ್ರೆ ಮನಸ್ಸು, ಮಾತು, ಶರೀರಗಳಿಂದ ಯಾವ ಯಾವ ಕರ್ಮಗಳನ್ನು ಮಾಡುವೋ ಅವುಗಳನ್ನು ಈ ಈ ಜಗವನ್ನೆಲ್ಲ ನಡೆಸುವಂತ ಪರಮಾತ್ಮನ ಒಂದು ನಡೆಸುತ್ತಾನೆ ಅನ್ನುವಂಥದ್ದನ್ನ ನೀನು ದೃಢವಾಗಿ ತಿಳಿದುಕೊಳ್ಳು. ಅಂದ್ರೆ ಇದಕ್ಕೆಲ್ಲನೂ ಕಾರಣ ಮ್ಯಾ ಚಾಲವೆಲ ಸೂರ್ಯ ಚಾಲ ಮ್ಯಾ ಹಾಲವೆಲ ಪ್ರಾಣು ಹಾಲು ಐಸಾಜಿ ಸಮರ್ಥ ಬ್ರಹ್ಮಾಂಡಾಚಾರ್ಯನಿ ವರ್ಮಹಿ ಜಾನೂನಿ ಶರಣಾಲು. ಮಹಾತ್ಮ ಹೇಳ್ತಾರ, ಪರಮಾತ್ಮ ನಿನ್ನ ಶಕ್ತಿಯಿಂದ ಸೂರ್ಯ ಚಂದ್ರಾದಿಗಳು ಚಲಿಸ್ತಾ ಇದ್ದಾರ. ಗಾಳಿ ಬೀಸಬೇಕಾದ್ರೂ ನಿನ್ನ ಶಕ್ತಿಯಿಂದ, ನಿನ್ನ ಶಕ್ತಿಯಿಂದನೇ ಇವತ್ತು ಒಂದು ವೃಕ್ಷಗಳು ಎಲ್ಲಿ ಅಲುಗಾಡಬೇಕಾದ್ರೂ ನಿನ್ನ ಶಕ್ತಿಯಿಂದ ಅನ್ನುವಂಥದ್ದನ್ನ ಈ ಮರ್ಮವನ್ನ ನನ್ನ ಭಕ್ತರು ತಿಳಿದುಕೊಂಡಿದ್ದಾರೆ ಅರ್ಜುನ. ಅದಕ್ಕಾಗಿ ಅವರು ಮನುಷ್ಯನಲ್ಲಿ, ಮಾತಿನಲ್ಲಿ, ಶರೀರಗಳಲ್ಲಿ ತ್ರಿಕರಣ ಶುದ್ಧಿ ಆಗಿ ಅವರು ನನ್ನನ್ನೇ ನಂಬಿದ್ದಾರೆ ಅನ್ನುವಂಥದ್ದನ್ನ ಉಪದೇಶವನ್ನ ಮಾಡ್ತಾ ಇದ್ದಾನೆ. ಕರಣೆ ಕಾನ ಕರಣೆ ಹೇ ಅಗವ್ಯ ತೋಚಿ ಜಾನೆ ವಿಶ್ವ ಚಳಜಿಯ ಜೇನಿ ಪರಮಾತ್ಮೇನಿ. ನೋಡು, ಆ ನನ್ನ ನಂಬಿದವರು ಹೆಂಗಿರ್ತಾರಂತಂದ್ರೆ ಕರಣೆ ಕಾನ ಕರಣೆ, ಹೆಚ್ಚಾಗಲಿ ಕಡಿಮೆ ಆಗಲಿ, ಸುಖ ಆಗಲಿ ದುಃಖ ಆಗಲಿ, ಯಾವುದನ್ನು ಚಿಂತೆ ಮಾಡುವುದಿಲ್ಲ. ಕರಣೇಕಾ ನ ಕರಣೆ ಹಿ ಅಗವಿಯಾ ತೋಚಿ ಜಾನೆ ವಿಶ್ವಚಳಿ ಮನೆಯೇ ಪರಮಾತ್ಮನೇ. ಪರಮಾತ್ಮನ ಒಂದು ಕೃಪೆಯಿಂದ ನನಗೇನು ಒದಗುತ್ತದೆಲ್ಲ, ಸುಖ ದುಃಖಗಳು ಯಾವುದೋ ಬಂದ್ರೂ, ಯಾವುದೇ ಕರ್ಮಗಳನ್ನು ನಾನು ಮಾಡಿದರೆ ಅದರ ಫಲ ಬರಲಿ ಬರದೇ ಇರಲಿ ಅನ್ನುವಂಥದ್ದನ್ನ ಪೂರ್ಣ ನನ್ನ ಭಕ್ತರು ನಂಬಿರ್ತಾರೋ ಅನ್ನುವಂಥದ್ದನ್ನ ಪರಮಾತ್ಮ ಆ ಲಕ್ಷಣಗಳನ್ನ ಅರ್ಜುನಿಗೆ ಇಲ್ಲಿ ಉಪದೇಶವನ್ನ ಮಾಡ್ತಾ ಇದ್ದಾನೆ. ಉನಿಯಾ ಪುರಿಯಾಂಚಿ ಕಾಹಿ ಉರುನೇದಿಯ ಪುಲಿಯಾ ಠಾಯಿ ಸ್ವಜಾತಿ ಕರುಣಿಯಾ ಗೇಯಿ ಜೀವಿತ್ವ ಪುಲಿಯೇ. ಯಾವ ರೀತಿಯಾಗಿ ಇದು ಕಡಿಮೆ ಆಯಿತು, ಇದು ಹೆಚ್ಚಾಯಿತು ಎಂಬ ಚಿಂತೆಯನ್ನು ಮಾಡಿಕೊಳ್ಳಬೇಡ. ನಿನ್ನ ಜೀವವನ್ನು ನನ್ನಲ್ಲಿ ಕೂಡಿಸಿ ನನ್ನಂತೆ ಪರಮಾತ್ಮ ಸ್ವರೂಪವನ್ನಾಗಿ ಮಾಡಿಕೋ. ಅಂದ್ರೆ ಯಾವುದು ನ್ಯೂನತೆ ಪುರತಿ ಅಧಿಕತೆ ಸರತಿ ಅಂದ್ರೆ ಯಾವುದು ಹೆಚ್ಚು ಕಡಿಮೆ ಅನ್ನೋಂಥದ್ದು ನೀನು ತಿಳಿದುಕೊಳ್ಳಬೇಡ ಅಂತೇಳಿ ಪರಮಾತ್ಮ ಹೇಳ್ತಾನೆ. ಅಷ್ಟೇ ಅಲ್ಲ, ಮಾಳಿಯ ಜೀವತಿಯ ನೆಲೆ ತೇವತಿಯ ನಿವಾಂತೆಚಿಗೇಲಿ ತಯಾ ಪಾಣಿ ಐಸಿಯಾ ಕೇಲೆ ವಾವೇಗಿ. ಈಗ ತೋಟದಲ್ಲಿ ಒಬ್ಬ ರೈತ ನೀರು ಹಾಸ್ತಿರ್ತಾನೆ. ಆ ನೀರು ಸಮಾಧಾನವಾಗುವಂತೆ ಅರ್ಜುನ ಸಮಾಧಾನವಾಗಿ ನೀರು ಅವನ ಜೊತೆಗೆ ಯಾವ ರೀತಿ ಹೋಗಿ ಹೋಗ್ತಿದೆಯೋ ಅದೇ ರೀತಿಯಾಗಿ ನೀನು ಈ ನನ್ನ ಜೊತೆಗೆ ನೀನು ಬಂದು ನನ್ನನ್ನೇ ನೀನು ಸೇರ್ತೀಯ ಅನ್ನುವಂಥದ್ದನ್ನ ಪರಮಾತ್ಮ ಇಲ್ಲಿ ಸುಂದರವಾಗಿ ವರ್ಣನೆಯನ್ನ ಮಾಡ್ತಾನೆ. ಅದೇ ರೀತಿಯಾಗಿ ಮಣೋನಿ ಪ್ರವೃತ್ತಿ ಆಣಿ ನಿವೃತ್ತಿ ಯಾ ಊಜಿಯ ನೇಗಿಯ ಮತಿ ಅಖಂಡ ಚಿತ್ತವೃತ್ತಿ ಮಾಜಿ ಟಾಯಿ. ನೋಡು, ನಿನ್ನಲ್ಲಿ ಯಾವುದು ಪ್ರವೃತ್ತಿ ಮತ್ತು ನಿವೃತ್ತಿಗಳು, ಯಾವುದು ಕೆಲಸಗಳನ್ನ ಮಾಡ್ತೀವಿ, ಸಗುಣ ಉಪಾಧಿಗಳಿಂದ ಮಾಡದಿ, ಅದೇ ನಿವೃತ್ತಿ ಅಂದ್ರೆ ಎಲ್ಲವನ್ನ ತ್ಯಾಗವನ್ನ ಮಾಡುವಂತ ಕೆಲಸ, ನೀನು ಮಾಡಿ ಕೆಲಸಗಳಲ್ಲಿ ತ್ಯಾಗವನ್ನ ಕಾಣುವುದು. ಅಂದ್ರೆ ಈ ರೀತಿಯಾಗಿ ನೀನು ಸಂಸಾರದಲ್ಲಿ ಎಲ್ಲ ಭಾರವನ್ನು ನನಗೆ ಯಾ ಮಾಜಿಯಾ ನೇಗಿ ಮತಿ ಅಖಂಡ ಚಿತ್ತವೃತ್ತಿ ಮಾಜಿಟಾಯಿ, ಎಲ್ಲವನ್ನ ನೀನು ನನ್ನ ಮನಸ್ಸಿಗೆ, ನಿನ್ನ ಮನಸ್ಸಿನಲ್ಲಿ ನಾನೇ ಸರ್ವಸ್ವ ಅಂತ ತಿಳ್ಕೊಂಡು ಈ ಎಲ್ಲ ಕರ್ಮಗಳನ್ನ ನೀನು ಮಾಡು ಅನ್ನುವಂಥದ್ದನ್ನ ಪರಮಾತ್ಮ ಹೇಳ್ತಾನೆ. ಅದೇ ರೀತಿಯಾಗಿ ಏರ್ವೆತರಿ ಸುಭಟ ಉಜುಕಾಹಂ ಯುವಾಟಃ ರತು ಕಾಹಿ ಕಟವಟಃ ಕುರಿತು ಅಸೆ. ನೋಡು ಅರ್ಜುನ, ರಥವು ಜಾತ್ರೆಯಲ್ಲಿ ರಥವನ್ನು ಎಳಿತಿರ್ತಾರೆ, ಅದು ಅಡ್ಡಡ್ಡಾಗಿ ಹೋಗ್ತದೇನ? ಯಾವ ರೀತಿಯಾಗಿ ಒಂದು ಸರಳ ಮಾರ್ಗದಲ್ಲಿ ಹೋಗುತ್ತದೆಯೋ ಹಾಗೆ ನೀನು ರಥ ಕಾಯ ಕಟಪಟಃ ಕರಿತು ಅಸಿ, ಅದು ಯಾವ ರೀತಿ ಹಾದಿಯನ್ನ ಬೇರೆ ಕಡೆ ಹೋಗುವುದಿಲ್ಲ, ಸಿ ಅದು ಸರಳವಾಗಿ ಹೇಗೆ ಹೋಗುತ್ತದೆಯೋ ಹಾಗೆ ನೀನು ಈ ವಿಹಿತ ಕರ್ಮಗಳನ್ನ ನೀನು ಮಾಡಿದ್ದೇ ಆದರೆ ಆ ಕರ್ಮಗಳ ಮೂಲಕವಾಗಿ ನೀನು ಬಂದು ನನ್ನನ್ನೇ ಸೇರುತ್ತೀ. आणि जे जे कर्म निपजे ते थोडिया बहु न मने जी निवांतु अर्पिजे माझ्या ठाई. ನೋಡು, ಯಾವ ಕರ್ಮಗಳನ್ನು ಮಾಡುವೆವು ಸ್ವಲ್ಪ ಬಹಳವೆಂಬ ವಿಚಾರಿಸದೆ, ಇವು ಕಡಿಮೆ ಬದಾವು ಇವು ಹೆಚ್ಚಿನದಾವು ಅನ್ನಂಥದ್ದು ಮಾಡಕ್ ಹೋಗ್ಬೇಡ. ನಿನ್ನ ಮನಸ್ಸು ಶಾಂತನಿಂದ ನನಗೆ ಅವನು ಅರ್ಪಿಸಿದ್ದಾದ್ರೆ ನಾನು ಅದನ್ನ ತೆಗೆದುಕೊಳ್ತೀನಿ ಅನ್ನುವಂಥದ್ದು ಪರಮಾತ್ಮ ಹೇಳ್ತಾನ. ಐಸಿಯಾ ಮದ್ಭಾವನ ತನುತ್ಯಾಗಿ ಅರ್ಜುನ ತುಮ್ ಸಾಯುಜ್ಯ ಸದನ ಮಾಜಿ ಐಸಿ. ನೋಡು, ಈ ಪ್ರಕಾರವಾಗಿ ನನ್ನ ವಿಷಯವಾದಂಥ ಭಾವನೆಯಿಂದ ನೀನು ನನ್ನ ಚಿಂತನೆಯನ್ನ, ನನ್ನ ಸೇವೆಯನ್ನ ಈ ರೀತಿಯಾಗಿ ಭಕ್ತಿ ಸೇವೆಯಲ್ಲಿ ನೀನು ಎಲ್ಲವನ್ನ ಮಾಡ್ತಾ ನೀನು ಅಂತ್ಯಕಾಲದಲ್ಲಿ ಮರಣವನ್ನು ಹೊಂದಿದ್ರೆ ನಿನಗೆ ಮೋಕ್ಷ, ನನ್ನ ಜ ನನ್ನ ಸಾಯುಜ್ಯ ಮೋಕ್ಷವನ್ನು ನಿನಗೆ ಪ್ರಾಪ್ತಿವಾಗ್ತದೆ. ಮಾಜಿಯಾ ಐಸಿ, ನೀನು ಸಾಯುಜ್ಯ ಸದನ ಮಾಜಿ ಐಸಿ, ನೀನು ಬಂದು ನನ್ನ ಸಾಯುಜ್ಯವಾದಂತಹ ಮೋಕ್ಷವನ್ನ ನೀನು ಪಡೆದುಕೊಳ್ಳತಿ ಅನ್ನುವಂಥದ್ದು ಪರಮಾತ್ಮ ಅರ್ಜುನಿಗೆ ಬೋಧಿಸ್ತಾನೆ ಅನ್ನುವಂಥ ವಿಷಯಕ್ಕೆ ವಿರಾಮನ ಹೊಂದು ಹೊಂದುವುದನ್ನ ಇಲ್ಲಿವರೆಗೆ ಶ್ರವಣ ಮಾಡಿದಂಥ ತಮ್ಮೆಲ್ಲರಿಗೂ ಧನ್ಯವಾದಗಳು. ಈ ಒಂದು ವಿಡಿಯೋವನ್ನ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಸಬ್ಸ್ಕ್ರೈಬ್ ಮಾಡಲು ಸಹಾಯ ಮಾಡಿ. ತಾವು ಮೊದಲಿಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.